Hi guys, welcome back to my channel. Guys, ಈಗ ಪೂಜೆ ಎಲ್ಲ ಆಯಿತು. ಪೂಜೆ ಮುಗಿಸ್ಕೊಂಡು ಈಗ ರಾಯರ ಮಠಕ್ಕೆ ಹೋಗಬೇಕು. ಸೊ ವೆಯ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಈಗ ಚಿಯಾ ಸೀಡ್ಸ್ ವಾಟರ್ನ ಕುಡಿತಾ ಇದ್ದೀನಿ. ಈಗ ಕುಡಿದ್ಬಿಟ್ಟು ಈಗ ದೇವಸ್ಥಾನಕ್ಕೆ ಹೋಗ್ಬೇಕು. ರಾಯರ ಮಠಕ್ಕೆ ಹೋಗಿ ಬಂದು ಮತ್ತು ಊರಿಗೆ ಹೋಗಬೇಕು. ಸೊ ನಾಳೆ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ನಾಳೆ ಪ್ರಿಪ್ರೇಷನ್, ಇವತ್ತು ಪ್ರಿಪ್ರೇಷನ್ ಇದೆ ನಾಳೆಗೆ. ಸೊ ನಾವೆಲ್ಲರೂ ಒಟ್ಟಿಗೆ ಮಾಡ್ತೀವಿ, ನಾವು ನಮ್ಮ ಅಕ್ಕನ ಮಕ್ಕಳೆಲ್ಲ. ಸೊ ಹಾಗಾಗಿ ನಾಳೆ ವರ್ಷ ವರ್ಷ ನಾವು ಒಟ್ಟಿಗೆ ಮಾಡೋದು. ಸೊ ನಾಳೆ ಹಬ್ಬ ಇರೋದ್ರಿಂದ ಇವತ್ತು ಹೊರಡಬೇಕು. ಆ್ಯಂಡ್ ಏನೆಲ್ಲ ಪ್ರಿಪ್ರೇಷನ್ ಆಗುತ್ತೆ ಏನು ಆಯಿತಾ ಅಂತ ಆದಷ್ಟು ವ್ಲಾಗ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಇವಾಗ ರಾಯರ ಮಠಕ್ಕೆ ಹೋಗಬೇಕು. ಹೋಗಿ ಬಂದು ಮತ್ತೆ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಹೋಗಿ ಖಂಡಿತ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನನ್ನ ಮಗಳು ಇಲ್ಲಿ ನೋಡಿ ಹೆಂಗೆ ಮಾಡ್ತಾ ಇದ್ದಾಳೆ. ನಾನಿಲ್ಲಿ ಮಾತಾಡ್ತಾ ಇದ್ದರೆ ಡಿಸ್ಟರ್ಬ್ ಮಾಡ್ತಾಳೆ. ಹಾಯ್ ಮಾಡು. ಸೊ ಇವಾಗ ರಾಯರ ಮಠಕ್ಕೆ ಹೋಗಬೇಕು. ಹೋಗಿ ಬಂದು ಮತ್ತೆ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ಬ್ಲೌಸ್ ಸ್ಟಿಚಿಂಗ್ ಕೊಟ್ಟಿದ್ನಲ್ಲ, ಅದು ಕೂಡ ಇಸ್ಕೋಬೇಕು. ನೋಡೋಣ, ಆಗಿದೆ ಅಂತ ಹೇಳಿದರು ಅವರು. ಕಾಲ್ ಮಾಡಿದ್ದೆ. ದೇವಸ್ಥಾನಕ್ಕೆ ಹೋಗಿ ಬರ್ತಾನೆ ನಾನು ಬ್ಲೌಸ್ ಇಸ್ಕೊಂಬರ್ತೀನಿ, ನೋಡೋಣ. ಸರಿ, ಮತ್ತೆ ನಾನು ಸಿಗ್ತೀನಿ. ಸಾಕು, ಬಾ. ಬಾ. ನಡಿ ಮುಂದೆ.
ಎಲ್ಲಿ ಈ ಕಡೆ? ಏ, ನೀನು ಮುಟ್ಬೇಡ. ಅರೆ. ಓಕೆ ಗೈಸ್, ಈಗ ದೇವಸ್ಥಾನಕ್ಕೆ ಹೋಗಿ ಬಂದು ಈಗ ಊಟ ಮಾಡಬೇಕು. ಇನ್ನೂ ಊಟ ಮಾಡಿಲ್ಲ, ಆಲೇ 12 ಗಂಟೆ. ಸೊ ಈಗ ಊಟ ಮಾಡಿ ಲಗೇಜ್ ಪ್ಯಾಕ್ ಮಾಡ್ಕೋಬೇಕು ಊರಿಗೆ ಹೊರಡೋದಕ್ಕೆ. ಸೊ ಆದಷ್ಟು ನಾನು ವೀಡಿಯೋನ ಕ್ಯಾಪ್ಚರ್ ಮಾಡ್ತೀನಿ ಇವತ್ತು. ಆ್ಯಂಡ್ ಕೊನೆವರೆಗೂ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ಆ್ಯಂಡ್ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತೈತೆ. ಈಗ ಫಸ್ಟು ಅಡುಗೆ ಆಗಿದೆ, ಊಟ ಮಾಡಿಬಿಡ್ತೀನಿ.
ಕಂಡು ಹಿಡಿತೀವಿ ಕೆಟ್ಟದು ಯಾವುದು, ಒಳ್ಳೇದು ಯಾವುದು ಅಂತ.
ನಾನು ತಗೋತೀನಿ Brooke Bond Red Label.
Okay guys, ನಾನು ಮೀಶೋದಲ್ಲಿ ಒಂದಷ್ಟು ಸ್ಯಾರಿ ತರಿಸಿದ್ದೆ. ಈಗ ನಿಮಗೆ ತೋರಿಸೋಣ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಟೈಮ್ ಇಲ್ಲ, ಅದರಲ್ಲೂ ತೋರಿಸ್ತಾ ಇದ್ದೀನಿ. ಸೊ ಇದು ಟಿಶ್ಯೂ ಸ್ಯಾರಿ ಅಂತ ತುಂಬ ಚೆನ್ನಾಗಿದೆ. ನೀವು ನೋಡ್ತಾ ಇರ್ಬೋದು, ಗೋಲ್ಡ್ ಕಲರ್ ಆ್ಯಂಡ್ ವೈಟ್ ಕಾಂಬಿನೇಷನಲ್ಲಿ ಟಿಶ್ಯೂ ಸ್ಯಾರಿ ತುಂಬ ಚೆನ್ನಾಗಿದೆ. ಆ್ಯಂಡ್ ನಿಮಗೂ ಬೇಕು ಅಂತಂದರೆ ಕಮೆಂಟ್ ಮಾಡಿ, ನಾನು ಲಿಂಕ್ ಕಳಿಸ್ಕೊಡ್ತೀನಿ. ಸೊ ತುಂಬ ಚೆನ್ನಾಗಿದೆ, ನನಗೆ ಕಲರ್ ಇಷ್ಟ ಆಯಿತು. ಇದಕ್ಕೆ ಮ್ಯಾಚಿಂಗ್ ನಾನು ಬ್ಲೌಸ್ ತರಿಸಿದ್ದೀನಿ, ತೋರಿಸ್ತೀನಿ. ಆ್ಯಂಡ್ ಇನ್ನೊಂದಷ್ಟು ಸ್ಯಾರಿ ಇದ್ದಾವೆ, ತೋರಿಸ್ತೀನಿ. ಇದು ಒಂದು, ಇದು ಸೆಕೆಂಡ್ನೇ ಸ್ಯಾರಿ. ಇದು ಅಷ್ಟೇ ಕಲರ್ ಕಾಂಬಿನೇಷನ್ ನೋಡಿ, ಪರ್ಪಲ್ ಆ್ಯಂಡ್ ಯೆಲ್ಲೋ ಕಲರಲ್ಲಿ ಕಾಂಬಿನೇಷನಲ್ಲಿ ಬಂದಿರೋದು ತುಂಬ ಚೆನ್ನಾಗಿದೆ ಆ್ಯಂಡ್ ಸ್ಮೂತಾಗಿದೆ. ನೀವು ಕೂಡ ಬೈ ಮಾಡ್ಬೋದು, ಯಾರು ಬೇಕಾದ್ರೂ ಇದು ವೇರ್ ಮಾಡ್ಬೋದು, ಅಷ್ಟು ಸ್ಮೂತಾಗಿ ಚೆನ್ನಾಗಿದೆ. ಆ್ಯಂಡ್ ಇದ್ರದ್ದು ಬ್ಲೌಸ್ ಬಂದು ಯೆಲ್ಲೋ ಕಲರೇ ಬ್ಲೌಸ್ ಬರುತ್ತೆ, ತುಂಬ ಚೆನ್ನಾಗಿದೆ. ಬ್ಲೌಸ್ ಸ್ಟಿಚಿಂಗ್ ಕೊಟ್ಟಿದ್ದೀನಿ. ಸೊ ಹಾಕೊಂಡ್ಮೇಲೆ ನಾನು ಮತ್ತೆ ನಿಮಗೆ ತೋರಿಸ್ತೀನಿ ಯಾವ ಥರ ಬ್ಲೌಸ್ ಸ್ಟಿಚಿಂಗ್ ಕೊಟ್ಟಿದ್ದೀನಿ ಅಂತ. ತುಂಬ ಚೆನ್ನಾಗಿದೆ. ನಿಮಗೂ ಬೇಕು ಅಂದರೆ ಸೊ ಹೋಗಿ ಬೈ ಮಾಡಿ, ನಾನು ಲಿಂಕ್ ಕಳಿಸ್ಕೊಡ್ತೀನಿ. ಸೊ ಇದು ಸೆಕೆಂಡು. ಥರ್ಡ್ ಒನ್ನು ಇದು ಯೆಲ್ಲೋ ಆ್ಯಂಡ್ ಗ್ರೀನ್ ಬಾರ್ಡ್ರಲ್ಲಿ ತುಂಬ ಚೆನ್ನಾಗಿದೆ. ಜಾಸ್ತಿ ಯೆಲ್ಲೋನೂ ಆಗ್ಬಿಡ್ತು, ಬಟ್ ಏನು ಮಾಡೋದಕ್ಕಾಗಲಿಲ್ಲ. ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ, ಸೊ ಹಾಗಾಗಿ ತರಿಸ್ಕೊಂಡೆ. ಇದು ಕೂಡ ಗ್ರೀನ್ ಕಲರಲ್ಲಿ ಬ್ಲೌಸ್ ಬರುತ್ತೆ. ನಾನು ಹೇಳ್ದಂಗೆ ಬ್ಲೌಸ್ ಸ್ಟಿಚಿಂಗ್ ಕೊಟ್ಟಿದ್ದೀನಿ. ಸ್ಟಿಚಿಂಗ್ ಎಲ್ಲ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಸ್ಟಿಚ್ ಮಾಡಿಸಿದ್ದೀನಿ ಅಂತ. ನೋಡ್ತಾ ಇರ್ಬೋದು ಹೇಗಿದೆ ಅಂತ.
ಆ್ಯಂಡ್ ಟೈಮ್ ಇಲ್ಲ, ಊರಿಗೆ ಹೋಗ್ಬೇಕು, ಅದರಲ್ಲೂ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಇದು ತುಂಬ ಚೆನ್ನಾಗಿದೆ. ಆ್ಯಂಡ್ ಅದಕ್ಕೆ ಬ್ಲೌಸು, ಆಮೇಲೆ ಇನ್ನೊಂದು ಬಂದು ಇದು ಸ್ಯಾರಿ. ಇದು ಒಂದು ಸ್ಯಾರಿ ತುಂಬ ಚೆನ್ನಾಗಿದೆ. ಬ್ಲೌಸು ವರ್ಕಲ್ಲಿದೆ, ತುಂಬ ಚೆನ್ನಾಗಿದೆ. ಇದು ಸಿಂಪಲಾಗಿದೆ ಸ್ಯಾರಿ, ಬಟ್ ಬ್ಲೌಸ್ ಮಾತ್ರ ಗ್ರ್ಯಾಂಡಾಗಿ ಚೆನ್ನಾಗಿದೆ. ಸ್ಟಿಚಿಂಗ್ ಕೊಟ್ಟಿದ್ದೀನಿ. ಸೊ ನೋಡ್ತಾ ಇರ್ಬೋದು, ಕಲರ್ ಚೆನ್ನಾಗಿದೆ, ಚಾಕ್ಲೇಟ್ ಕಲರು ಅಷ್ಟೇ ಸ್ಮೂತಾಗಿದೆ. ಆ್ಯಂಡ್ ಯಾರು ಬೇಕಾದರೂ ವೇರ್ ಮಾಡ್ಬೋದು. ಕಾಲೇಜ್ ಫಂಕ್ಷನ್ ಹುಡುಗಿರೆಲ್ಲ ಚೆನ್ನಾಗಿರುತ್ತೆ ಅವರಿಗೆ, ಹುಡುಗಿಯರಿಗೆ ಅವರು ವೇರ್ ಮಾಡ್ಬೋದು, ನಾವು ಮಾಡ್ಬೋದು. ಚೆನ್ನಾಗಿದೆ ಒಂಥರ. ಬ್ಲೌಸು ವರ್ಕಲ್ಲಿದೆ, ಹಾಗಾಗಿ ಮ್ಯಾಚ್ ಆಗುತ್ತೆ. ಸೊ ಇದೊಂದು ಇಷ್ಟೇ 4 ಸ್ಯಾರಿ ತರಿಸಿದ್ದೀನಿ. ಆ್ಯಂಡ್ ಬ್ಲೌಸ್ ಬಂದು ಈ ಥರ ಇದೆ. ಅದೇ ಟಿಶ್ಯೂ ಸ್ಯಾರಿಗೆ, ಗೋಲ್ಡ್ ಟಿಶ್ಯೂ ಸ್ಯಾರಿಗೆ ಇದು ತರಿಸಿದ್ದೀನಿ. ಪರ್ಫೆಕ್ಟ್ ಮ್ಯಾಚ್ ಆಗುತ್ತೆ. ಸೊ ಹಾಗಾಗಿ ತರಿಸಿದ್ದೀನಿ. ಇಲ್ಲಿ ನನ್ನ ಮಗಳು ಬ್ಯಾಕ್ಗ್ರೌಂಡಲ್ಲಿ ಹಿಂದೆ ಡಿಸ್ಟರ್ಬ್ ಮಾಡ್ತಿದ್ರೆ ಇಗ್ನೋರ್ ಮಾಡಿ. ಇಲ್ಲಿ ಸೌಂಡ್ ಮಾಡ್ತಾಯಿದ್ದಾಳೆ ಇದನ್ನ. ಆ್ಯಂಡ್ ಇದು ಒಂದು ಡ್ರೆಸ್ ತರಿಸಿದ್ದೀನಿ, ತುಂಬ ಚೆನ್ನಾಗಿದೆ. ಎಲ್ಲಾದರೂ ಫಂಕ್ಷನ್ ಪಾರ್ಟಿ ವೇರ್ಗೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ. ಆ್ಯಕ್ಚುಲಿ ನನಗೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಅಂದರೆ ತುಂಬ ಇಷ್ಟ, ಸೊ ಹಾಗಾಗಿ ತರಿಸಿದೆ. ಸೊ ಇಲ್ಲಿ ಫ್ಲವರ್ ಫ್ಲವರ್ ಬಂದಿದೆ, ತುಂಬ ಚೆನ್ನಾಗಿದೆ. ಎಲ್ಲಿಗಾದ್ರು ಹೋಗ್ಬೇಕಂದ್ರೆ ಹೊರಗಡೆ ಬೇಕಾಗುತ್ತೆ ಅಂತ ಹೇಳಿ ತರಿಸಿದೆ. ಚೆನ್ನಾಗಿದೆ, ಅಫೋರ್ಡಬಲ್ ಪ್ರೈಸಲ್ಲಿದೆ, ತುಂಬ ಚೆನ್ನಾಗಿದೆ. ನಿಮಗೂ ಬೇಕು ಅಂದರೆ ಬೈ ಮಾಡಿ. ಆ್ಯಂಡ್ ಸೆಕೆಂಡು ಇದೊಂದು ಟಾಪ್ ತರಿಸಿದೆ, ಚೆನ್ನಾಗಿದೆ ಇದು.
ಆ್ಯಂಡ್ ಇದು ಒಂದು ಟಾಪ್ ತರಿಸಿದ್ದೀನಿ, ತುಂಬ ಚೆನ್ನಾಗಿದೆ. ಜೀನ್ಸಲ್ಲಿ ವೇರ್ ಮಾಡ್ಬೋದು. ಇದು ಟ್ರೆಂಡಿಂಗ್ ಟಾಪ್ ಅಂತಲೇ ಹೇಳ್ಬೋದು. ಮೀಶೋದಲ್ಲಿ ತುಂಬ ಚೆನ್ನಾಗಿದೆ. ವೈಟ್ ಆ್ಯಂಡ್ ಬ್ಲ್ಯಾಕ್, ಜಾಸ್ತಿ ನಾನು ವೈಟ್ ಆ್ಯಂಡ್ ಬ್ಲ್ಯಾಕೇ ತರಿಸ್ತಾ ಇರ್ತೀನಿ. ಆ್ಯಂಡ್ ನಿಮಗೂ ಇದ್ರ ಪ್ರೈಸ್ ಬೇಕಾಗಿದ್ದರೆ ಆ್ಯಂಡ್ ಲಿಂಕ್ ಬೇಕಾಗಿದ್ದರೆ ನನಗೆ ಕಮೆಂಟ್ ಮಾಡಿ, ಖಂಡಿತ ನಾನು ಲಿಂಕ್ನ ಕಳಿಸ್ಕೊಡ್ತೀನಿ. ಆ್ಯಂಡ್ ಅಫೋರ್ಡಬಲ್ ಪ್ರೈಸಲ್ಲಿ ಕೂಡ ಸಿಗುತ್ತೆ ನಿಮಗೆ. ಆ್ಯಂಡ್ ಈ ಕಡೆ ನಾನು ಒಂದು ಸೆಟ್ ತರಿಸಿದ್ದೀನಿ, ನೆಕ್ ಪೀಸು ತುಂಬ ಚೆನ್ನಾಗಿದೆ. ಇದು ಗೋವಿಂದ ಡಿಸೈನ್ ಇದೆ, ತುಂಬ ಚೆನ್ನಾಗಿದೆ. ತಿರುಪತಿ ಡಿಸೈನು ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಂಡ್ ತರಿಸಿದ್ದೀನಿ, ನೋಡೋಣ ಯಾವಾಗ ಹಾಕ್ಕೊಳ್ತೀನಿ ಅನ್ನೋದನ್ನು ನಾನು ನೆಕ್ಸ್ಟ್ ಕಮ್ಮಿಂಗ್ ವ್ಲಾಗ್ಸಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಬಟ್ ತುಂಬ ಚೆನ್ನಾಗಿದ್ರೆ, ಇದ್ರ ಲಿಂಕ್ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಖಂಡಿತ ಲಿಂಕ್ ಕಳಿಸ್ಕೊಡ್ತೀನಿ. ಆ್ಯಂಡ್ ಬ್ಲೌಸ್ ಸ್ಟಿಚಿಂಗ್ ಆಗಿರಲಿಲ್ಲ ಇನ್ನೂ, ಸೊ ಇಸ್ಕೊಂಡು ಹೋಗೋಣ ಅಂತ ಬಂದೆ. ಬಟ್ ಇನ್ನೂ ಸ್ಟಿಚಿಂಗ್ ಮಾಡ್ತಾಯಿದ್ರು, ಸರಿ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಒಂದು ಹಾಫ್ ಆನ್ ಅವರ್ ಆಗುತ್ತೆ ಕೂತ್ಕೊಳ್ಳಿ ಅಂದರು. ಆ್ಯಂಡ್ ಅದಾದಮೇಲೆ ಇಸ್ಕೊಂಡು ನಾವು ಬಸ್ಸಲ್ಲಿ ಹೊರಟ್ವಿ ನಮ್ಮ ಚಿತ್ರದುರ್ಗಕ್ಕೆ.
ನಾವು ಹಬ್ಬ ಎಲ್ಲ ವರ್ಷ ವರ್ಷ ಲಕ್ಷ್ಮಿ ಹಬ್ಬ ನಾನು ಮಾಡೋದಿಲ್ಲ. ಸೊ ನನಗದ್ರ ಗಂಧ ಗಾಳಿನೂ ಗೊತ್ತಿಲ್ಲ. ಸೊ ಹಾಗಾಗಿ ನಾನು ವರ್ಷ ವರ್ಷ ನಮ್ಮ ಅಕ್ಕರ ಜೊತೆನೇ ಮಾಡ್ತೀನಿ. ಆ್ಯಂಡ್ ಈಗ ಹೊರಡ್ತಾ ಇದ್ದೀನಿ. ಸೊ ಅಲ್ಲಿ ಹೋದ್ಮೇಲೆ ಮತ್ತೆ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಏನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡ್ವಿ ಅನ್ನೋದು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ಕೊನೆವರೆಗೂ ವೀಡಿಯೋ ನೋಡಿ, ಇಷ್ಟ ಆದರೆ ಸಪೋರ್ಟ್ ಮಾಡಿ.
ಒರ್ಸು ಒರ್ಸು, ನೀಟಾಗಿ ಒರ್ಸು, ನೀಟಾಗಿ ಒರ್ಸ್ಕೊಂಡು ಬಾ. ಸಾಕು. ತಂದ. ಇದು ಗ್ರಂಥಿ ಅಂಗಡಿ.
ಅಣ್ಣ, ಕಮ್ಮಿ ಇಲ್ಲ ಅಣ್ಣ, ಆಫರ್ ಬಿಟ್ಟಿಲ್ಲ.
ಯಾವ ಊರಣ್ಣ? ನೋಡಿ, ಹಬ್ಬದ ಶಾಪಿಂಗ್ ಫುಲ್ ಜೋರಿದೆ. ಹಬ್ಬದ ಶಾಪಿಂಗು ಫುಲ್ ಜೋರಿದೆ. ನೋಡ್ರಿ ನೋಡ್ರಿ, ಲಕ ಲಕ ಲಕ. ಸ್ನಾನ ಮಾಡಿಲ್ಲ, ಮಕ್ಕ ತೊಳೆದಿಲ್ಲ. ಚೆನ್ನಾಗಿದೆಯಾ?
ಓಕೆ ಗೈಸ್, ಫೈನಲಿ ಹೂವಿನ ಮಾರ್ಕೆಟಿಗೆ ಬಂದ್ವಿ ಹೂವು ತಗೊಳ್ಳೋಣ ಅಂತ. ಸಿಕ್ಕಾಪಟ್ಟೆ ರೇಟ್ ಆಗಿದ್ದಾವೆ. ಸರಿ ಅಂತ ಅದರಲ್ಲೇ ಹೂವು ಎಲ್ಲ ತಗೊಂಡು ಫೈನಲಿ ಮನೆಗೆ ಹೊರಡೋ ಟೈಮಲ್ಲಿ ಸ್ಯಾರಿ ಒಂದು ಚೇಂಜ್ ಮಾಡಬೇಕಿತ್ತು. ಸೊ ಚೇಂಜ್ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಮತ್ತೆ ನಾವು ಬಟ್ಟೆ ಶಾಪ್ಗೆ ಹೋದ್ವಿ. ಅಲ್ಲಿ ಹೋದರೆ ಕಲೆಕ್ಷನ್ ನೋಡಿ ನನಗೆ ಫುಲ್ ಖುಷಿ ಆಗೋಯ್ತು. ಅಷ್ಟು ಚೆನ್ನಾಗಿದ್ದಾವೆ ಸ್ಯಾರಿ ಮಾತ್ರ. ಈ ಕ್ರೇಪ್ ಮೈಸೂರು ಸಿಲ್ಕ್ ಅಂತಾರಲ್ಲ, ಅದು ಈಗ ಟ್ರೆಂಡಿಂಗು. ಸೊ ಆ ಥರ ಸ್ಯಾರೀಲಿ ಎಂತೆಂಥ ಕಲೆಕ್ಷನು, ಕಲರ್ ನೋಡಿದರೆ ನನಗೆ ಒಂಥರ ಖುಷಿ ಆಗುತ್ತೆ. ಸೊ ಅಷ್ಟು ಚೆನ್ನಾಗಿದ್ದಾವೆ. ಏನು ಮಾಡೋದು, ಹೆಣ್ಮಕ್ಳಿಗೆ ಹೆಂಗೆ ಅಂದರೆ ಈ ಒಡವೆ ಬಟ್ಟೆ ಇದರಲ್ಲೇ ಈ ಚಿಕ್ಕ ಪುಟ್ಟ ವಿಷಯಗಳಲ್ಲೇ ತುಂಬ ಖುಷಿ ಪಡ್ತಾರೆ. ಸೊ ಏನು ಮಾಡೋದಕ್ಕಾಗೋದಿಲ್ಲ. ಆ್ಯಂಡ್ ಈ ಕಲರ್ ನೋಡಿ ಹೇಗಿದೆ, ಪರ್ಪಲ್ ಆ್ಯಂಡ್ ಗ್ರೀನು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆಲ್ರೆಡಿ ನಾನೆಲ್ಲ ಸ್ಯಾರಿ ತೊಗೊಂಡು ಸ್ಟಿಚಿಂಗ್ ಕೊಟ್ಟಿದ್ದೀನಿ. ಆದ್ರೂ ಮತ್ತೆ ಸ್ಯಾರಿ ಸ್ಯಾರಿ ಸ್ಯಾರಿ.
ತುಂಬ ಚೆನ್ನಾಗಿತ್ತು. ಆ್ಯಂಡ್ ಈ ಕಲರ್ ನೋಡಿ, ಮೆರೂನ್ ಆ್ಯಂಡ್ ಪರ್ಪಲ್ಲು, ಎಲ್ಲಿಗಿಂದ ಎಲ್ಲಿಗೆ ಕಾಂಬಿನೇಷನು, ಆದರೂ ಮಸ್ತಾಗಿದೆ ಇದು ಕಾಂಬಿನೇಷನ್ನು. ಆ್ಯಂಡ್ ಅದಾದಮೇಲೆ ಎಲ್ಲ ಸ್ಯಾರಿ ಎಕ್ಸ್ಚೇಂಜ್ ಮಾಡಿಕೊಂಡು ನಾವು ಈಗ ಮನೆಗೆ ಹೊರಡ್ತಾ ಇದ್ದೀವಿ. ತುಂಬ ರಶ್ ಇತ್ತು ಇವತ್ತು. ನಾಳೆ ವರಮಹಾಲಕ್ಷ್ಮಿ ಇರೋದ್ರಿಂದ ಇವತ್ತು ಸಿಕ್ಕಾಪಟ್ಟೆ ಜನ. ಆ್ಯಂಡ್ ಅಲ್ಲಿಂದ ಬಂದು ನಾವು ಸ್ವಲ್ಪ ಗ್ರಾಸರಿ ತಗೋಬೇಕಿತ್ತು. ಎಲ್ಲ ತಗೊಂಡು ಮತ್ತು ನಾವು ಮನೆಗೆ ಹೊರಟ್ವಿ. ಸೊ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಹಾಗೆ ನನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೊನೆವರೆಗೂ ವಿಡಿಯೋ ನೋಡಿ, ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಆ್ಯಂಡ್ ಫೈನಲಿ ಗ್ರಾಸರಿ ಎಲ್ಲ ತಗೊಂಡು ಈಗ ಮನೆಗೆ ಹೊರಡಬೇಕು. ಮನೆಗೆ ಹೋಗಿ ಸ್ವಲ್ಪ ಅಡುಗೆ ಮಾಡಬೇಕು. ಅಡುಗೆ ಮಾಡಿ ಮತ್ತೆ ನಾವು ಎಲ್ಲ ಪೂಜೆಗೆ ರೆಡಿ ಮಾಡ್ಕೋಬೇಕು.
ಈಗೇನ? ಎಲ್ಲಿ ಮುಖ ತೋರ್ಸು.
ಆ್ಯಂಡ್ ಫೈನಲಿ ಮನೆಗೆ ಬಂದು ಅಡುಗೆ ಮಾಡಿಕೊಂಡು ಎಲ್ಲರೂ ಊಟ ಮಾಡ್ತಾಯಿದ್ದೀವಿ. ಸೊ ಈಗ ಊಟ ಮಾಡಿ ಪಾಪುನ ಮನಗಿಸ್ಬಿಟ್ಟು ನೆಕ್ಸ್ಟು ನಾವು ಕೆಲಸದ ಪ್ರಿಪ್ರೇಷನ್ ಶುರು ಮಾಡ್ಕೋಬೇಕು. ಹಬ್ಬಗಳಂದರೆ ಹಾಗೇನೆ, ವರ್ಷಕ್ಕೊಂದು ಸಲ ನಿದ್ದೆ ಕಟ್ಟೋದ್ರಲ್ಲಿ ಏನೂ ಇದಿಲ್ಲ, ತೊಂದರೆ ಇಲ್ಲ. ಸೊ ಈಗ 3 ಗಂಟೆವರೆಗೂ ನಾವು ಎದ್ದು ಆಲ್ಮೋಸ್ಟು ಅರ್ಧ ಪರ್ಸೆಂಟ್ ಎಲ್ಲ ಕೆಲಸ ಮಾಡಿ ಒಂದೆರಡು ಅವರ್ ಮಲ್ಕೊಳ್ಳೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ನೋಡೋಣ ಹೇಗೋಗುತ್ತೆ ಅಂತ. ಸೊ ಈ ವ್ಲಾಗ್ ಇಷ್ಟ ಆದರೆ ಸಪೋರ್ಟ್ ಮಾಡಿ. And bye, take care, lots of love.